ಮಾಡಿ ಅದನ್ನು ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಈಗ ಮೊದಲಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡಿನಿ, ಆದರೆ ಗ್ಯಾಸ್ ಆನ್ ಮಾಡಿಲ್ಲ ಇನ್ನೂ. ಈಗ ನೋಡಿ, ನಾನು ಇದಕ್ಕೆ ಹೆಸರು ಕಾಳಿದೆ, ಒಂದು 1/4 kg ಇದೆ ಏನೋ ಹೆಸರು ಕಾಳು. ಇದನ್ನು ಈಗ ತೊಳೆದು ನೆನೆಸಿ, ಸ್ವಲ್ಪ ನೆನೆಸಿ ಇಟ್ಟಿದ್ದೆ, ತೊಳೆದು ಹಾಕ್ಕೊತೀನಿ. ನೀವು ಬೇಕಾದರೆ ಮೊಳಕೆ ಬರಿಸಿ ಬೇಕಾದರೂ ಹಾಕ್ಕೋಬೋದು. ಈಗ ನೋಡಿ, ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದು ಒಂದು 100 ಗ್ರಾಮ್ ಇದೆ ಹೆಸರು ಬೇಳೆ. ಇದು ಹೆಸರು ಕಾಳು ಜೊತೆ ಹೆಸರು ಬೇಳೆ ಹಾಕ್ತೆ, ಯಾಕಂದರೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ. ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ ಸಾಂಬಾರಿಂದು, ಅದಕ್ಕೋಸ್ಕರ. ಈಗ ಮತ್ತೆ ಇದಕ್ಕೆ ನಾನು ಇಲ್ಲಿ ನೋಡಿ, ಇದು ಒಂದು ಈರುಳ್ಳಿ ತಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಹಸಿಮೆಣಸು ಉದ್ದ ಸಿಗಲು ಇಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು 10 ಬೆಳ್ಳುಳ್ಳಿ ಇದೆ ಅನಿಸುತ್ತೆ. ಇಷ್ಟನ್ನು ಇದಕ್ಕೆಲ್ಲ ಹಾಕ್ಕೊತೀನಿ. ಇದು ಇನ್ನು ನೋಡಿ, ಇದು ಒಂದು 2 ದೊಡ್ಡ ಟೊಮೆಟೊನ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಹುಣಸೆ ಹುಳಿ ಮಿಕ್ಸ್ ಮಾಡಲ್ಲ, ನೀವು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಕೂಡ ಇದಕ್ಕೆ ಹಾಕ್ತೀನಿ. ಇದು ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಾಗೆ ಹರವೆ ಸೊಪ್ಪನ್ನು ಕ್ಲೀನಾಗಿ ಕಟ್ ಮಾಡಿ ತೊಳೆದು ಸೋಸಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ. ಇದು ಚಿಕ್ಕದಾಗಿ ಹೆಚ್ಚಿ ಇದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಈಗ ಒಂದು ಟೀ ಸ್ಪೂನ್ ಬರ್ತಾವಲ್ಲ ಚಿಕ್ಕದು, ಅದರಲ್ಲಿ ನಾನೊಂದು ಒಂದು ಸ್ಪೂನಷ್ಟು ಹಾಕಿದರೆ ಸಾಕು, ಫುಲ್ ಹಾಕಿ ಸಾಕು. ಒಂದು ಸ್ಪೂನಷ್ಟು ಜೀರಿಗೆ, ಇದು ಜಸ್ಟ್ ಫ್ಲೇವರಿಗೆ ಹಾಕ್ತಿರೋದು ನಾನು ಹಾಕ್ತೀನಿ. ಈಗ ನಾನು ಇದಕ್ಕೇ ಒಂದು ಚಿಟಿಕೆಯಷ್ಟು ಅರಿಶಿಣ, ಅಂದರೆ ಅಡುಗೆ ಅರಿಶಿಣ ಇದೆಯಲ್ಲ ಅದನ್ನ ಹಾಕ್ತೀನಿ. ನೋಡಿ, ಇಷ್ಟು ಅರಿಶಿಣ ಹಾಕ್ತೀನಿ. ಈಗ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಇದಕ್ಕೇ ನಾನು, ಇದು ನಿಮಗೆ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬಹುದು, ಇಲ್ಲ ಅಂದರೆ ಪರವಾಗಿಲ್ಲ. ನಾನು ಅಂದರೆ ಚೆನ್ನಾಗಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಹಾಕ್ತೀನಿ. ನಾನು ಇಲ್ಲಿ ಬಿಸಿಬೇಳೆಬಾತ್ ಪೌಡರ್ ತಗೊಂಡಿದ್ದೀನಿ. ಅಂದರೆ ಒಂದು 10 ರೂಪಾಯಿ ಪ್ಯಾಕೆಟ್ ಇದೆಯಲ್ಲ, ಅದನ್ನೊಂದು ತಗೊಂಡೆ. ನಾನು ಇದಕ್ಕೆ ಈಗ ಹಾಕ್ಕೊತೀನಿ. ಈಗ ಇದಕ್ಕೆ ನಾನು ಈಗ ಬರೀ ಒಂದು ಸ್ಪೂನಷ್ಟು ಸಾಲ್ಟ್ ಅಷ್ಟೇ ಹಾಕ್ತೀನಿ. ಮತ್ತು ಅದು ಕುಕ್ಕರಲ್ಲಿ ಬೆಂದಾದಮೇಲೆ ನೋಡಿ ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಆದರೆ ಮತ್ತೆ ಸಮಸ್ಯೆ ಆಗುತ್ತೆ. ಅದಕ್ಕೇ ಈಗ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ತೀನಿ.
ಈಗ ನಾನು ಇದಕ್ಕೆ ಒಂದು ಮೀಡಿಯಮ್ ಗ್ಲಾಸಲ್ಲಿ ಒಂದು ನಾಲ್ಕು ಲೋಟದಷ್ಟು ನೀರು ಹಾಕ್ತೀನಿ. ಯಾಕೆ ಅಂದರೆ ಇದು ನೆಕ್ಸ್ಟ್ ಈಗ ಬೆಂದ ಕ್ಷಣ ಇದು ಕೆಳಗಡೆ ಬತ್ತು ಹೋಗುತ್ತೆ. ಆವಾಗ ಮತ್ತೆ ತುಂಬ ನೀರು ಹಾಕ್ಬಿಟ್ರೆ ತುಂಬ ನೀರು ನೀರು ಅನಿಸುತ್ತೆ ನಿಮಗೆ, ಅದಕ್ಕೋಸ್ಕರ. ನೋಡಿ, ಈಗ ಇದರಲ್ಲಿ 4 ಗ್ಲಾಸಷ್ಟು ನೀರು ಹಾಕ್ತೀನಿ. ಒಂದು ಇದು ಸಾಕು, ನಿಮಗೆ ಕಡಿಮೆ ಆಗಲ್ಲ, ಇದು ತುಂಬಾ ನೀರಾಗುತ್ತೆ ಮತ್ತು ಸೊಪ್ಪಲ್ಲೂ ನೀರು ಬಿಡುತ್ತೆ ಅಲ್ವಾ, ಅದಕ್ಕೇ. ಈಗ ಒಂದು ಸೌಟಲ್ಲಿ ಹೀಗೆ ಮಾಡ್ಕೊಳ್ಳಿ. ನೋಡಿ, ನೀರಿಲ್ಲೇ ಇದೆ, ಇದು ಹಿಂಗೆ ಬೆಂದಾಕ್ಷಣ ಫುಲ್ಲು ಡೌನ್ ಹೋಗ್ಬಿಡುತ್ತೆ. ಆವಾಗ ನಿಮ್ಗೆ ಕರೆಕ್ಟಾಗಿ ಸರಿ ಆಗುತ್ತೆ, ಅದು ಮಿಸ್ ಮಾಡ್ಕೋಬೇಡಿ. ನೋಡಿ ಫ್ರೆಂಡ್ಸ್, ಇದು ಆಲ್ರೆಡಿ ಆಗಿದೆ. ಈಗ ವಿಸಲೆಲ್ಲ ಎಳೆದಿದೆ, ಫುಲ್ ಪ್ರೆಷರ್ ಕೂಡ ಫುಲ್ ಎಳೆದಿದೆ. ನೋಡಿ ನೋಡಿ ಎಲ್ಲ ಡ್ರೈ ಆಗಿದೆ ಅಲ್ವಾ. ಈಗ ಏನು ಮಾಡಬೇಕಂದ್ರೆ ಮೊದಲಿಗೆ ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇದನ್ನು ಸೈಡಲ್ಲಿ ಇಟ್ಕೊಂಡು ಬೇರೆ ಪಾತ್ರೆ ಇಟ್ಕೊಳ್ಳೋಣ. ಈಗ ಇಟ್ಕೊಂಡಿದ್ದೀನಿ, ಗ್ಯಾಸ್ ಕೂಡ ಹಚ್ಚಿನಿ. ಈಗ ಇದಕ್ಕೆ ನಾನು ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ತೀನಿ. ಇದು ಜಸ್ಟ್ ಒಗ್ಗರಣೆಗೆ ಒಂದು ಸ್ವಲ್ಪ ಹಾಕಿ ಸಾಕು. ಫ್ಲೇಮ್ ಚಿಕ್ಕ ಇಟ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊತೀನಿ. ನೋಡಿ, ಸಾಸಿವೆ ಹಾಕಿ ಒಂದೆರಡು ಒಣಮೆಣಸಿದೆ ಅಲ್ವಾ, ಅದನ್ನು ಚಿಕ್ಕದಾಗಿ ಮಾಡಿ ಹಾಕಿದ್ದೀನಿ. ಇದಕ್ಕೇ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಬೇಕಾದರೆ ನೀವು ಆಪ್ಷನಲ್, ಅದಕ್ಕೂ ಹಾಕಿರ್ತೀರಿ ಅಲ್ವಾ, ಅದು ಒಗ್ಗರಣೆ ಚೆಂದ ಸ್ಮೆಲ್ ಬರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಫ್ಲೇಮ್ ಚಿಕ್ಕ ಇಟ್ಕೊಳ್ಳಿ. ನಾನು ಈಗ ಇದಕ್ಕೆ ಕೂಡ ಒಂದು ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನ್ ಸಾಕು, ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ ನಾನು. ಯಾಕಂದರೆ ಜೀರಿಗೆ ಹಾಕಿದ್ರೆ ನಿಮಗೆ ಗ್ಯಾಸ್ಟ್ರಿಕ್ ಅಷ್ಟು ಇದಾಗೋದಿಲ್ಲ. ಇದೀಗ ಒಗ್ಗರಣೆ ಆಗಿದೆ. ಈಗ ಇದಕ್ಕೆ ನಾವು ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಚೆನ್ನಾಗಿ ಹಾಕಬೇಕೀಗ. ಅದನ್ನು ತಿರುಗಿಸಿ ಹಾಕಿ.
ಈಗ ನೋಡಿ, ಕುಕ್ಕರಲ್ಲಿರೋದನ್ನು ಚೆನ್ನಾಗಿ ಅದು ಏನಂದರೆ ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು. ಈ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಮತ್ತು ಸಾಲ್ಟು ನೋಡ್ಕೊಳ್ಳಿ, ಬೇಕಾದರೆ ಹಾಕ್ಕೊಳ್ಳಿ. ಇದು ಮತ್ತೇನೆಂದರೆ ಇದು ನೀರಿದೆ ಅಲ್ವಾ, ಇದರಲ್ಲಿರೋದು ಹಾಕಿದ್ದೀವಲ್ವ, ಅದೇನಾದ್ರು ಡ್ರೈ ಆದರೆ ಸ್ವಲ್ಪ ಹಾಕ್ಕೊಳ್ಳಿ. ನನಗೆ ಇದರಲ್ಲಿ ಸಾಂಬಾರು ಇದೆ ಸಾಕು. ನಿಮ್ಗೇನಾದ್ರು ಒಂದು ವೇಳೆ ಫುಲ್ ಡ್ರೈ ಆಗಿದ್ದರೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಒಗ್ಗರಣೆ ಹಾಕೋಕ್ಕಿಂತ ಮೊದಲೇ ಹಾಕ್ಕೊಳ್ಳಿ. ಈಗ ನನಗೆ ಸಾಕು ಇದು, ಅದಕ್ಕೆ ನಾನು ಅದನ್ನು ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಒಗ್ಗರಣೆಗೆ ಹಾಕೋಣ. ಈಗ ನೋಡಿ ಹಾಕ್ತೀನಿ. ಕುಕ್ಕರಲ್ಲಿ ಸಾಂಬಾರು ಇಡೋರು ಬೇಕಾದರೆ ಬೇರೆ ಇದರಲ್ಲಿ ಒಗ್ಗರಣೆ ಮಾಡಿ ಹಾಕಿ, ತೊಂದರೆ ಇಲ್ಲ. ನಾನು ಕುಕ್ಕರಲ್ಲಿ ಇಡೋಲ್ಲ, ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಚಪಾತಿಗೆ ಚೆನ್ನಾಗಾಗುತ್ತೆ, ಪೂರಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ, ಅನ್ನಕ್ಕಂತೂ ತುಂಬಾ ಚೆನ್ನಾಗಾಗುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಸೊಪ್ಪುಗಳನ್ನು ತಿನ್ನಲ್ಲ, ಆವಾಗ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಇದಕ್ಕೆ. ಒಂದು ಸ್ಪೂನಷ್ಟು ಹಾಕ್ತೀನಿ, ಸ್ವಲ್ಪ ಕಡಿಮೆ ಇದೆ ಅದಕ್ಕೇ. ಬೇಕಾದವ್ರು ಚಿಲ್ಲಿ ಪೌಡ್ರ್ ಬೇಕಾ, ಖಾರ ಕಡಿಮೆ ಅನಿಸಿದ್ರೆ ಬೇಕಾದ್ರೆ ಹಾಕ್ಕೊಳ್ಳಿ. ನೀವು ಯಾವತ್ತು ಬಿಸಿಬೇಳೆಭಾತ ಪೌಡ್ರ್ ಹಾಕಿ ಯಾವತ್ತೂ ಈ ಥರ ಸಾಂಬಾರು ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಆ ಫ್ಲೇವರ್ ಇದೆ ಅಲ್ಲ, ಎಷ್ಟು
ಆ ಫ್ಲೇವರ್ ಇದೆ ಅಲ್ಲ, ಅಷ್ಟು ಚೆನ್ನಾಗಿ ಇರುತ್ತೆ. ಹಾಗೆ ಇನ್ನು ನೋಡಿ, ಆಲ್ಮೋಸ್ಟ್ ಈ ಸಾಂಬಾರು ಆಗಿದೆ ಈಗ. ಹಾಗೆ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.